Is head of C B I, whether is head of central government. ಒಂದು ಮೇಲಲ್ಲಿ ಒಂದು ಅರ್ಜಿ ಕಳಿಸಿದ ತಕ್ಷಣ suo motu you are registering F I R. How it is possible? How it is possible? Please tell me. We want answer from E D. ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಇ ಡಿ ಅವ್ರಿಗೆ ದಯಮಾಡಿ ಉತ್ತರವನ್ನು ಕೊಡಿ. ಪತ್ರಿಕೆ ಹೇಳಿಕೆಯನ್ನು ಕೊಡ್ತೀರಲ್ವಾ? ಏನು ಹೈಕೋರ್ಟ್ ಅಬ್ಸರ್ವೇಷನ್ ಏನು? ಒಂದು ತನಿಖಾ ಸಂಸ್ಥೆ, ಸ್ವಾಯತ್ತತೆ ಉಳ್ಳವಂತ ತಮ್ ತನಿಖಾ ಸಂಸ್ಥೆ, ನಾವ್ ಹೇಳ್ತಾ ಇಲ್ಲ, ಕೋರ್ಟ್ನವ್ರು ಅಬ್ಸರ್ವ್ ಮಾಡಿರುವಂಥದ್ದು. ಸ್ವಾಯತ್ತತೆ ಇರುವಂಥ ತನಿಖಾ ಸಂಸ್ಥೆ ತನಿಖೆ ಮಾಡುವ ಸಂದರ್ಭದಲ್ಲಿ ಇನ್ನೊಂದು ತನಿಖಾ ಏಜೆನ್ಸಿ ತನಿಖೆ ಮಾಡುವಂಥದ್ದಕ್ಕೆ ಅವಕಾಶಗಳಿಲ್ಲ. This is what the High Court important observation, important observation. ಇದನ್ನೇ ತಾನೇ ನಾವು ಹೇಳ್ತಾ ಇರೋದು. ನಮ್ಮ ಲಾಯರ್ಗಳು ಅದನ್ನೇ ತಾನೇ ಆರ್ಗ್ಯೂ ಮಾಡಿರೋದು. We have argued before the court only based on this. ಕರೆಕ್ಟಾಗಿ ಅದಿದೆ. ಅದು ಇಲ್ಲಿ ಸಮಸ್ಯೆ ಆಗಿದ್ದು ಸುಪ್ರೀಂ ಕೋರ್ಟಲ್ಲಿ ಅದಕ್ಕೆ ಹೋಗ್ತಿತ್ತು ಅನ್ನುವಂಥದ್ದು ಅವ್ರಿಗೂ ಗೊತ್ತಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಆಯಿತು, ಈಗ ಆ ವ್ಯಕ್ತಿ ಸುಪ್ರೀಂ ಕೋರ್ಟಲ್ಲಿ ಮಾಡಿ ಇಂಟರ್ನ್ಯಾಷನಲ್ ಕೋರ್ಟ್ಗೆ ಹೋಗಲಿ. ಆ ವ್ಯಕ್ತಿ ಯಾರು ಪೆಟಿಷನರ್ ಇದ್ದಾನೆ, ಅವನು ಸುಪ್ರೀಂ ಕೋರ್ಟ್ವರೆಗೂ ಹೋಗುವಂಥದ್ದಕ್ಕೆ ನಿಮ್ಗೆ ಹಿನ್ನೆಲೆ ಏನು ಸ್ವಾಮಿ? ಬ್ಯಾಕ್ಗ್ರೌಂಡ್ ಏನು? ಯಾರು ಮಾಡ್ತಾ ಇರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಒಂದು ಹಿಯರಿಂಗ್ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡಬೇಕು ಫೀಸ್ನ ಲಾಯರ್ಗೆ. ಅಂಥವ್ರು ಮೂರು ಜನ ಲಾಯರ್ನ ಕರ್ಕೊಂಬಂದು ಹೈಕೋರ್ಟಲ್ಲಿ ಆರ್ಗ್ಯೂ ಮಾಡಿಸ್ತೀರಾ? ಮೂರು ಮೂರು ಜನ ಲಾಯರ್ನ top class top class top five ಅಲ್ಲಿರುವಂಥ ಲಾಯರ್ಸ್ಗಳನ್ನೇ ಕರ್ಕೊಂಬತ್ತೀರಿ, ಸುಪ್ರೀಂ ಕೋರ್ಟ್ ಲಾಯರ್ಗಳನ್ನ ಆರ್ಗ್ಯೂ ಮಾಡಿಸ್ತೀರಿ. ಎಲ್ಲಿಂದ ಬರುತ್ತೆ ಫೀಸ್ ಅದು? ಏನು ಕತೆ ಅನ್ನುವಂಥದ್ದು ದಯಮಾಡಿ ಹೇಳ್ಬೇಕು. ಏನು ನಿನ್ನ ಹಿನ್ನೆಲೆ ಏನಪ್ಪಾ? ಅದನ್ನೇ ಹೇಳ್ತಾ ಇದ್ದು, ನಲವತ್ನಾಲ್ಕು ಎಫ್ ಐ ಆರ್ಗಳಿರುವಂಥ ವ್ಯಕ್ತಿ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥ ವ್ಯಕ್ತಿ, ಎಕ್ಸ್ಟಾರ್ಷನ್ ಮಾಡ್ತಾ ಇರುವಂಥ ವ್ಯಕ್ತಿ, ರೌಡಿ ಶೀಟರ್ ಆಗಿದ್ದಂಥ ವ್ಯಕ್ತಿ, ಗಡಿಪಾರಾಗಿದ್ದಂಥ ವ್ಯಕ್ತಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರೆ ಅದನ್ನ ರಿಜಿಸ್ಟರ್ ಮಾಡ್ಕೊಂಡು ಅದ್ರ ಬೇಸಿಸ್ ಮೇಲೆ ನೀವು ತನಿಖೆ ಮಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ದಯಮಾಡಿ ಇ ಡಿ ಅವರು ಹೇಳ್ಬೇಕು. ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಆಗಲಿ, ಕಾಂಗ್ರೆಸ್ನವರೇ ಆಗಲಿ, ನಾವೇ ಆಗಲಿ, ಇದು ಸಂಭ್ರಮ ಆಚರಣೆ ಮಾಡ್ತಾ ಇಲ್ಲ. We are not celebrating this. ಇನ್ನು ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಅದರಲ್ಲೂ ಚಾಲೆಂಜ್ ಮಾಡುವಂಥ ಕೆಲಸವನ್ನ ಮಾಡ್ತೀವಿ. ನ್ಯಾಯಯುತವಾಗಿ ನ್ಯಾಯ ಸಿಕ್ಕಿದೆ ಅನ್ನುವಂಥದ್ದು ಅಷ್ಟೇ ನಾವು ಹೇಳಕ್ ಬಂದಿದ್ದೀವಿ ಇಲ್ಲಿ. ನ್ಯಾಯ, ನಮ್ಮ ನಮ್ಮ ನ್ಯಾಯ ಬೇಡಿಕೆ ಏನಿತ್ತು ಆ ನ್ಯಾಯ ಸಿಕ್ಕಿದೆ. ನಮ್ಮನ್ನ ಅನ್ನೆಸೆಸರಿ ಇಡೀ ದೇಶಾದ್ಯಂತ ನಾನ್ ಬಿಜೆಪಿ ಗೌರ್ಮೆಂಟ್ ಇರುವಂಥ ಜಾಗದಲ್ಲೆಲ್ಲ ಬಿಜೆಪಿಯವರು ಅವರ ತನಿಖಾ ಸಂಸ್ಥೆಗಳನ್ನು ಬಿಟ್ಟು ಛೂ ಬಿಟ್ಟು ಎದುರಿಸಿ ಜೈಲ್ಗೆ ಹಾಕಿಸಿ ಗೌರ್ಮೆಂಟ್ನ ಡಿಸ್ಟೆಬಿಲೈಸ್ ಮಾಡ್ತಾ ಇರುವಂಥದ್ದು ನಾವು ಬಹಳ ಸ್ಪಷ್ಟವಾಗಿ ಎಲ್ಲ ಕಡೆನೂ ಕಾಣ್ತಾ ಇದ್ದೀವಿ.
ಅದನ್ನ same experiment they they wanted do it in Karnataka, but it is not working, it is not going to work out. ಸಿದ್ದರಾಮಯ್ಯನವ್ರನ್ನ ನೀವಲ್ಲ, ನಿಮ್ಮ ನಿಮ್ಮ ಮುಪ್ಪಾಟ್ನವರು, ಆ ತಾತ ಮುತ್ತಾತನವ್ರನ್ನ ಕರ್ಕೊಂಬಂದ್ರು ಸಿದ್ದರಾಮಯ್ಯನವ್ರನ್ನ ಏನೂ ಮಾಡೋಕ್ಕಾಗಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ನಾವು B J P J D ಎಸ್ನವ್ರಿಗೆ ಹೇಳ್ತೀವಿ. B J P J D ಎಸ್ನವ್ರಿಗೆ ಭಾಳ ಸ್ಪಷ್ಟವಾದಂಥ ಮೆಸೇಜನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.